ದಾಖಲೆಯ ಮೊತ್ತಕ್ಕೆ ಸೇಲಾಯ್ತು Kantara chapter one O T T rights. Shooting ಶುರುವಾಗುವ ಮೊದಲೇ ನಯಾ ದಾಖಲೆ ಬರೆದ ಕಾಂತಾರ. ಡಿವೈನ್ ಸ್ಟಾರ್ಗೆ ಜೋಡಿಯಾಗುವ ಅದೃಷ್ಟ ಈ ಬಾರಿ ಯಾರಿಗೆ ಸಿಗಲಿದೆ? ಕಾಂತಾರ ಪ್ರೀಕ್ವೆಲ್ಗೆ ಮುನ್ನುಡಿ ಬರೆದಾಗಿನಿಂದ ಬಡಾ ಬ್ರೇಕಿಂಗ್ ನ್ಯೂಸ್ಗಳು ಒಂದೊಂದಾಗಿ ಹೊರಬೀಳ್ತಿವೆ. ಶೆಟ್ರು ಶೂಟಿಂಗ್ ಅಖಾಡಕ್ಕೆ ಧುಮುಕೋದಕ್ಕೆ ಮೊದಲೇ ಕೋಟಿ ಕೋಟಿ ಹಣವನ್ನ ಹೊಂಬಾಳೆ ಸಂಸ್ಥೆ ಖಜಾನೆಗೆ ತುಂಬಿಸಿದ್ದಾರೆನ್ನುವ ಸುದ್ದಿ ರಿವೀಲ್ ಆಗಿದೆ. ಅರೆ, ಚಿತ್ರೀಕರಣಕ್ಕೂ ಮೊದಲೇನಾ? ಅದ್ಹೇಗೆ ಅಂತ ಹುಬ್ಬೇರಿಸಬೇಡಿ. ಈಗ ಡಿಜಿಟಲ್ ಜಮಾನ ಗುರು. ಡಿಜಿಟಲ್, ಸ್ಯಾಟಲೈಟ್, ಮ್ಯೂಸಿಕ್ ರೈಟ್ಸ್ ಅಂತ ರಿಲೀಸ್ಗೂ ಮೊದಲೇ ಬಿಸ್ನೆಸ್ಗಳು ಜೋರಾಗಿರ್ತವೆ. ಹಾಗೇನೇ ಕಾಂತಾರ ಪ್ರೀಕ್ವೆಲ್ ಶೂಟಿಂಗ್ ಶುಭಾರಂಭಕ್ಕೂ ಮೊದಲೇ ಡಿವೈನ್ ಸ್ಟಾರ್ ರಿಷಬ್ ಅಮೆಜಾನ್ ಅಂಗಳದಲ್ಲಿ ಪ್ರತ್ಯಕ್ಷರಾಗಿದ್ದಾರೆ. ಎಸ್, ಮುಂಬೈನಲ್ಲಿ ಅಮೆಜಾನ್ ಪ್ರೈಮ್ ಇಂಡಿಯಾದ ಸ್ಪೆಷಲ್ ಈವೆಂಟ್ನಲ್ಲಿ ಕನ್ನಡದ ಕಂಪನ್ನ ಕಾಡುಬೆಟ್ಟು ಶಿವ ಪಸರಿಸಿದ್ದಾರೆ. ಟಾಲಿವುಡ್, ಕಾಲಿವುಡ್, ಬಾಲಿವುಡ್ ಹೀಗೆ ಎಲ್ಲಾ ವುಡ್ಗಳ ತಾರೆಯರು ಕಾರ್ಯಕ್ರಮಕ್ಕೆ ಹಾಜರು ಹಾಕಿದ್ರು. ಅದರಂತೆ ಕನ್ನಡದಿಂದ ರಿಷಬ್ ಭಾಗಿಯಾಗಿದ್ರು.
Thank you so much Prime Video for this opportunity.
ಈ ವೇಳೆ divine star Kantara prequel shooting ಬಗ್ಗೆ Crazy update ಕೊಟ್ಟಿದ್ದಾರೆ.
पूरा सेट लगाया है अभी।
ಏನ್ ಹೇಳಿದ್ರು ಶೆಟ್ರು, ನೀವೇ ಕೇಳಿ ಒಮ್ಮೆ.
नेक्स्ट महीने हम लोग जो होम्बाले मिला मुझे, एक सौभाग्य था मेरा, इतना एक अच्छा कंटेंट को बैकअप किया नहीं इन्होंने। सो शूट करने के पहले ही हमारा प्लान था कि एक प्रीक्वल जा रहा है करके। <laughs> सो, बाद में जो लोगों ने, भारतीय प्रेक्षकों ने इतना बड़ा सपोर्ट दिया हमको, वो एक पुण्य मानता हूं मैं। सो, अभी इतना बड़ा स्केल में हमारा गांव में, पूरे गांव के गांव में पूरा सेट लगा है अभी। नेक्स्ट महीने हम लोग शूट जा रहे हैं।
ಪ್ಯಾನ್ ಇಂಡಿಯಾ ಕಣ್ಣರಳಿಸಿ ಕಾಯ್ತಿರೋ ಸಿನಿಮಾಗಳ ಪೈಕಿ ಕನ್ನಡದ ಕಾಂತಾರ ಚಾಪ್ಟರ್ ಒನ್ ಕೂಡ ಒಂದು. ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ನಿರ್ದೇಶಿಸಿ ನಟಿಸಲಿರೋ ಕಾಂತಾರ ಪ್ರೀಕ್ವೆಲ್ಗಾಗಿ ಸಮಸ್ತ ಸಿನಿಮಾ ಪ್ರೇಮಿಗಳು ಚಾತಕ ಪಕ್ಷಿಯಂತೆ ಕಾಯ್ತಿದ್ದಾರೆ. ಅದರಲ್ಲೂ ಟೀಸರ್ ರಿಲೀಸ್ ಆದ್ಮೇಲಂತೂ ಕಾಂತಾರ ಪ್ರೀಕ್ವೆಲ್ ಮೇಲಿನ ನಿರೀಕ್ಷೆ ಸಪ್ತ ಸಾಗರವನ್ನೇ ದಾಟಿ ನಿಂತಿದೆ. ಫಸ್ಟ್ ಲುಕ್ ಮೂಲಕವೇ ಪ್ಯಾನ್ ಇಂಡಿಯಾ ಲೋಕವನ್ನ ತಂಡ ಹೊಡೆಸಿರೋ ಡಿವೈನ್ ಸ್ಟಾರ್ ಸಿನಿಮಾದಲ್ಲಿ ಇನ್ಯಾವ ರೀತಿ ಧಗಧಗಿಸಬಹುದು, ಕಾಡುಬೆಟ್ಟು ಶಿವಪ್ಪನ ಅವತಾರದಲ್ಲಿ ಶೆಟ್ರು ಹೇಗ್ ಕಾಣಬಹುದು ಅಂತ ಕುತೂಹಲದ ಕಣ್ಗಳಿಂದ ಎದುರು ನೋಡ್ತಿದ್ದಾರೆ. ಹೀಗಿರುವಾಗಲೇ ಅಚ್ಚರಿಯ ಮಾಹಿತಿಯೊಂದು ಹೊರಬಿದ್ದಿದೆ. ಅಮೆಜಾನ್ ಪ್ರೈಮ್ ಸಂಸ್ಥೆ ಕೋಟಿ ಕೋಟಿ ಸುರಿದು ಒಟಿಟಿ ರೈಟ್ಸ್ನ ತನ್ನದಾಗಿಸಿಕೊಂಡಿರೋ ಧಮಾಕೇದಾರ್ ಖಬರ್ ರಿವೀಲ್ ಆಗಿದೆ.
ಎಸ್, ಕಾಂತಾರ ಚಾಪ್ಟರ್ ಒನ್ ಚಿತ್ರದ ಡಿಜಿಟಲ್ ರೈಟ್ಸ್ ಅಮೆಜಾನ್ ಸಂಸ್ಥೆ ಪಾಲಾಗಿದೆ. ಈ ಹಿಂದೆ ಇದೇ ಸಂಸ್ಥೆ ಕಾಂತಾರ ರಿಲೀಸ್ ಆದ್ಮೇಲೆ ಡಿಜಿಟಲ್ ರೈಟ್ಸ್ ಕೊಂಡುಕೊಂಡಿತ್ತು. ಆದ್ರೀಗ ಕಾಂತಾರ ಪ್ರೀಕ್ವೆಲ್ ಶೂಟಿಂಗ್ ಆರಂಭವಾಗುವ ಮೊದಲೇ ಕೋಟಿ ಖಜಾನೆ ತೆರೆದಿಟ್ಟು ಒಟಿಟಿ ರೈಟ್ಸ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ. ಅದೆಷ್ಟು ಕೋಟಿ ಸುರಿದು ಹಕ್ಕುಗಳನ್ನ ಪಡೆದುಕೊಂಡಿದೆ ಎಂಬ ಮಾಹಿತಿನ ಬಿಟ್ಟುಕೊಟ್ಟಿಲ್ಲವಾದರೂ ದಾಖಲೆಯ ಮೊತ್ತ ಕೊಟ್ಟೇ ಖರೀದಿ ಮಾಡಿದೆ ಅನ್ನೋದು ಸಿನಿ ದುನಿಯಾದಿಂದ ಸಿಕ್ಕಿರೋ ಮಾಹಿತಿ. ಅಲ್ಲಿಗೆ ಮೊದಲ ಹೆಜ್ಜೆಯಲ್ಲೇ ಕಾಂತಾರ ನಯಾ ದಾಖಲೆಗೆ ಪಾತ್ರವಾದಂತಾಯಿತು. ಈ ಹಿಂದೆ ಸೀಕ್ವೆಲ್ ಮೂಲಕ ಚಿತ್ರ ಜಗತ್ತಿನಲ್ಲಿ ಅಚ್ಚಳಿಯದ ದಾಖಲೆ ಕೆತ್ತಿರೋ ಶೆಟ್ರು ಕಾಂತಾರ ಚಿತ್ರ ಈಗ ಪ್ರೀಕ್ವೆಲ್ ಮೂಲಕ ಮತ್ತಷ್ಟು ಮಗದಷ್ಟು ದಾಖಲೆಗಳನ್ನ ಬರೆಯುತ್ತೆ ಅನ್ನೋದಕ್ಕೆ ಸದ್ಯ ಡಿಜಿಟಲ್ ರೈಟ್ಸ್ ದುಬಾರಿ ಮೊತ್ತಕ್ಕೆ ಬಿಕರಿಯಾಗಿರೋದೇ ಸಾಕ್ಷಿ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕಾಂತಾರ ಸೀಕ್ವೆಲ್ ಬರೀ ಹದಿನಾರು ಕೋಟಿ ವೆಚ್ಚದಲ್ಲಿ ತಯಾರಾಗಿತ್ತು. ಇದೀಗ ಕಾಂತಾರ ಪ್ರೀಕ್ವೆಲ್ ನೂರ ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಳ್ತಿದೆ. ಕರಾವಳಿ ಕಲೆ, ಸಂಸ್ಕೃತಿ, ಅಲ್ಲಿನ ಆಚಾರ ವಿಚಾರ ಪದ್ಧತಿ, ದೈವಾರಾಧನೆ ಒಳಗೊಂಡಂತೆ ನೆಲಮೂಲದ ಕಥೆನ ಬೆಳ್ಳಿತೆರೆ ಮೇಲೆ ಕಟ್ಟಿಕೊಟ್ಟ ಶೆಟ್ರು ಕನ್ನಡಿಗರಿಂದ ಮಾತ್ರವಲ್ಲ, ಪ್ಯಾನ್ ಇಂಡಿಯಾ ಪ್ರೇಕ್ಷಕರಿಂದ ಜೈಕಾರ ಹಾಕಿಸಿಕೊಂಡಿದ್ರು. ಡಿವೈನ್ ಸ್ಟಾರ್ ಪಟ್ಟಕ್ಕೇರಿ ಪ್ಯಾನ್ ಇಂಡಿಯಾ ತುಂಬೆಲ್ಲ ದಿಬ್ಬಣ ಹೋಗಿ ಬಂದಿದ್ರು. ಇದೀಗ ಪ್ಯಾನ್ ವರ್ಲ್ಡ್ ಪ್ರೇಕ್ಷಕರನ್ನೂ ಕೂಡ ಕಾಂತಾರ ಪ್ರೀಕ್ವೆಲ್ಗಾಗಿ ಕಾಯುವಂತೆ ಮಾಡಿದ್ದಾರೆ. ಬನವಾಸಿಯ ಕದಂಬರ ಕಾಲಘಟ್ಟದಲ್ಲಿ ಕಾಂತಾರ ಪ್ರೀಕ್ವೆಲ್ನ ಕಟ್ಟಿಕೊಡೋದಕ್ಕೆ ಹೊರಟಿರೋ ಶೆಟ್ರು ಒಂದು ಕೈಲಿ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ಜಮದಗ್ನಿಯ ಕೊಡಲಿ ಹಿಡಿದು ದಟ್ಟ ಕಾಡೊಳಗೆ ಎಂಟ್ರಿ ಕೊಡಲಿದ್ದಾರೆ. ಸದ್ಯ ಎಲ್ಲರನ್ನೂ ಕಾಡ್ತಿರೋ ಏಕೈಕ ಪ್ರಶ್ನೆ, ಕಾಡು ಬಿಟ್ಟು ಶಿವಪ್ಪನದ್ದು ಅಘೋರಿಯ ರೂಪವಾ ಅಥವಾ ಸಾಕ್ಷಾತ್ ಪರಶಿವನ ದರ್ಶನವಾ ಅನ್ನೋದು. ಈ ಮಿಲಿಯನ್ ಡಾಲರ್ ಪ್ರಶ್ನೆಗೆ ಸದ್ಯದಲ್ಲಿ ಉತ್ತರ ಸಿಗೋದಿಲ್ಲ. ಸದ್ಯ Kantara chapter one team shooting ಅಖಾಡಕ್ಕೆ ಧುಮುಕೋದಕ್ಕೆ ಸಿದ್ಧತೆ ನಡೆಸಿದೆ. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಶೂಟಿಂಗ್ ಶುರುವಾಗಲಿದೆ. ಕಾಂತಾರ ಸೀಕ್ವೆಲ್ಗಾಗಿ ಬೆವರು ಬಸಿದ ತಂತ್ರಜ್ಞರ ತಂಡವೇ ಈಗ ಪ್ರೀಕ್ವೆಲ್ಗಾಗಿ ದುಡಿಯೋದಕ್ಕೆ ಸಜ್ಜಾಗಿದೆ. ಆದರೆ ಶೆಟ್ರ ಜೊತೆ ಯಾರೆಲ್ಲ ಕಲಾವಿದರು ಇರ್ತಾರೆ? ಕಾಡು ಬಿಟ್ಟು ಶಿವಪ್ಪನಿಗೆ ಜೊತೆಯಾಗೋ ನಾಯಕಿ ಯಾರು? ರುಕ್ಮಿಣಿ ವಸಂತ್, ಅಲಿಯಾ ಭಟ್, ಸಾಯಿ ಪಲ್ಲವಿ ಈ ಮೂವರಲ್ಲಿ ಕಾಂತಾರ ಕ್ವೀನ್ ಯಾರು? ಹೊಂಬಾಳೆ ಸಂಸ್ಥೆ ಅದ್ಯಾವ ನಾಯಕಿಗೆ ರೆಡ್ ಕಾರ್ಪೆಟ್ ಹಾಕಲಿದೆ? ಸಿಂಗಾರ ಸಿರಿ ಈ ಚಿತ್ರದಲ್ಲಿ ಮತ್ತೆ ಬರ್ತಾಳಾ ಅಥವಾ ಅಂಗಾಲಿನಲ್ಲಿ ಬಂಗಾರ ಅಗೆವ ಮಗದೊಬ್ಬ ಮಾಯೇನ ಶೆಟ್ರು ಕರೆತರ್ತಾರಾ? Just wait and watch.